ಕನ್ನಡದ ಈ ಗಾದೆಮಾತು ತಲೆ ಹೋಗುವುದಕ್ಕೆ ಕಾಲು ಹೊಣೆಯಾದ ಹಾಗೆ ಎಂಬುದು ಒಂದು ನಿರ್ದಿಷ್ಟ ಸನ್ನಿವೇಶದಲ್ಲಿ ಬಳಕೆಯಾಗುತ್ತದೆ. ಇದರ ಸಂಪೂರ್ಣ ವಿಸ್ತರಣೆ ಮತ್ತು ಅರ್ಥ ಹೀಗಿದೆ. ಗಾದೆಮಾತು ಮತ್ತು ಅರ್ಥ. ಗಾದೆಮಾತು ತಲೆ ಹೋಗುವುದಕ್ಕೆ ಕಾಲು ಹೊಣೆಯಾದ ಹಾಗೆ. ನೇರವಾದ ಅರ್ಥ, ಯಾವುದೇ ತಪ್ಪು ಕಾನೂನು ಅಥವಾ ನೈತಿಕ ನಡೆಯದಿದ್ದರೂ ಯಾವುದೋ ಒಂದು ಸಣ್ಣ ಕಾರಣಕ್ಕಾಗಿ, ಇಲ್ಲಿ ಕಾಲು ಮಾಡಿದ ಚಲನೆಗಾಗಿ ದೊಡ್ಡ ಪರಿಣಾಮವನ್ನು, ಇಲ್ಲಿ ತಲೆ ಕತ್ತರಿಸುವುದು, ಎದುರಿಸುವಂತಾಯಿತು. ಭಾವಾರ್ಥ, ಮುಖ್ಯವಾಗಿ ಇದರ ಅರ್ಥವೇನೆಂದರೆ ಒಬ್ಬ ವ್ಯಕ್ತಿ ಮಾಡಿದ ಅಪ್ರಧಾನ ಸಣ್ಣ ಕಾರ್ಯಕ್ಕೆ ಅಥವಾ ಅವನ ಒಂದು ಅಂಗ ಮಾಡಿದ ತಪ್ಪಿಗೆ ಆ ವ್ಯಕ್ತಿಯ ಅತ್ಯಂತ ದೊಡ್ಡ ಮತ್ತು ಮುಖ್ಯವಾದ ಭಾಗವು ಅಥವಾ ಆತನೇ ಶಿಕ್ಷೆಯನ್ನು ಅನುಭವಿಸಬೇಕಾಯಿತು. ಸಂಪೂರ್ಣ ವಿಸ್ತರಣೆ, ಸಂದರ್ಭ ಮತ್ತು ವಿವರಣೆ. ಈ ಗಾದೆ ಮಾತನ್ನು ಸಾಮಾನ್ಯವಾಗಿ ಕೆಳಗಿನ ಸಂದರ್ಭಗಳಲ್ಲಿ ಬಳಸಲಾಗುತ್ತದೆ. ಒಂದು, ಪ್ರಧಾನ ಅಪರಾಧಿಗೆ ಬದಲಾಗಿ ಅಪ್ರಧಾನ ವ್ಯಕ್ತಿಗೆ ಶಿಕ್ಷೆ. ಒಂದು ದೊಡ್ಡ ತಪ್ಪನ್ನು, ಗಂಭೀರ ಅಪರಾಧವನ್ನು ಬೇರೊಬ್ಬರು ಮಾಡಿರುತ್ತಾರೆ. ಆದರೆ ಆ ಅಪರಾಧಕ್ಕೆ ಸಂಬಂಧವಿಲ್ಲದ, ಅಪ್ರಧಾನವಾದ ಅಥವಾ ಚಿಕ್ಕ ಪಾತ್ರ ವಹಿಸಿದ ವ್ಯಕ್ತಿಯು ತೀವ್ರವಾದ ಅಥವಾ ಅನ್ಯಾಯದ ಶಿಕ್ಷೆಯನ್ನು ಅನುಭವಿಸಬೇಕಾಗಿ ಬಂದಾಗ ಈ ಗಾದೆಯನ್ನು ಬಳಸುತ್ತಾರೆ. ಉದಾಹರಣೆ, ಒಬ್ಬ ರಾಜನ ಆಜ್ಞೆಯಂತೆ ತಪ್ಪಿತಸ್ಥನ ತಲೆ ಕತ್ತರಿಸಲಾಯಿತು. ಆದರೆ ತಲೆ ಕತ್ತರಿಸಲು ಕಾರಣವಾದ ಅಪರಾಧವನ್ನು ಬೇರೊಬ್ಬರು ಮಾಡಿದ್ದರು. ಕೇವಲ ಆ ಅಪರಾಧಿಯ ಮನೆಗೆ ಕಾಲು ಹಾಕಿ ಹೋದ ಕಾರಣಕ್ಕಾಗಿ ಆ ವ್ಯಕ್ತಿ ಅಪರಾಧಿ ಎಂದು ತಪ್ಪಾಗಿ ಗುರುತಿಸಲ್ಪಟ್ಟಾಗ ಈ ಗಾದೆ ಸೂಕ್ತವಾಗುತ್ತದೆ. ಎರಡು, ಕಾರಣ ಬೇರೆ, ಪರಿಣಾಮ ಬೇರೆ. ಸಣ್ಣ ತಪ್ಪು ಅಥವಾ ನಿರ್ಲಕ್ಷ್ಯದಿಂದಾಗಿ ದೊಡ್ಡ ಅಪಾಯ ಅಥವಾ ನಷ್ಟ ಸಂಭವಿಸಿದಾಗ. ಇಲ್ಲಿ ಕಾಲು ಎಂದರೆ ಕೇವಲ ಸಣ್ಣ ಹೆಜ್ಜೆ, ತಲೆ ಹೋಗುವುದು ಎಂದರೆ ಗಂಭೀರ ಪರಿಣಾಮ. ಉದಾಹರಣೆ, ಒಬ್ಬ ವ್ಯಕ್ತಿಯು ಕುತೂಹಲದಿಂದ ನಿಷೇಧಿತ ಪ್ರದೇಶಕ್ಕೆ ಕಾಲಿಡುತ್ತಾನೆ, ಕಾಲು ಮಾಡಿದ ತಪ್ಪು. ಆದರೆ ಆ ಕಾರಣದಿಂದಾಗಿ ದೊಡ್ಡ ಕಳ್ಳತನ ಅಥವಾ ರಾಜಕೀಯ ರಹಸ್ಯ ಬಯಲಾಗುತ್ತದೆ ಮತ್ತು ಆತ ಭಾರೀ ಶಿಕ್ಷೆಗೆ ಗುರಿಯಾಗುತ್ತಾನೆ. ತಲೆ ಹೋದಷ್ಟು ದೊಡ್ಡ ಪರಿಣಾಮ. ಸಾರಾಂಶ: ಈ ಗಾದೆ ಮಾತು ಅನ್ಯಾಯದ ಶಿಕ್ಷೆ, ಸಣ್ಣ ಕಾರಣಕ್ಕೆ ದೊಡ್ಡ ಪರಿಣಾಮ ಮತ್ತು ಮುಖ್ಯ ಅಪರಾಧಿಗೆ ಬದಲಾಗಿ ಬೇರೊಬ್ಬರು ಬಲಿಯಾಗುವುದನ್ನು ಸೂಚಿಸುತ್ತದೆ. ಮಾಡುವ ಕೆಲಸ ಚಿಕ್ಕದಾದರೂ ಅದರಿಂದಾಗುವ ಪರಿಣಾಮವು ತುಂಬಾ ಗಂಭೀರವಾಗಿ, ಕೆಲವೊಮ್ಮೆ ಜೀವಕ್ಕೆ ಅಪಾಯ ತರುವ ಮಟ್ಟಿಗೆ ಇರಬಹುದು ಎಂಬುದನ್ನು ಇದು ವಿವರಿಸುತ್ತದೆ.